ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ರಚನಾ ಎಲ್ಲರ ಮುಂದೆ ದೇವಿಯ ನಿಜ ಮುಖ, ನಿಜ ಬಣ್ಣವನ್ನ, ನಿಜವಾಗ್ಲೂ ಆಕೆಯ ಕಳ್ಳಾಟವನ್ನ, ಕುತಂತ್ರವನ್ನ ಬಟ ಬಯಲ್ಗೊಳಿಸ್ತದಾಳ. ಹಾಗಿದ್ರೆ ಕೊನೆಗೂ ಮನೆಯವರು ಎಲ್ಲರ ಮುಂದೆ ದೇವಿಯ ನಿಜ ರೂಪ ಬಟ ಬಯಲಾಯ್ತಾ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಜ್ರೇಶ್ವರಿ ಹತ್ರ ಹೋಗಿದ್ದೆ ರಚ್ಚುಗೆ ಒಂದು ಕ್ಲೂ ಸಿಗತ್ತಾ. ಇಲ್ಲಿ ವಜ್ರೇಶ್ವರಿ ಹೇಳ್ತಕ್ಕಂಥ ಆ ಒಂದು ವಿಷಯ ರಚನಾ ನೆಮ್ಮದಿಯನ್ನೇ ಹಾಳು ಮಾಡಿಬಿಡುತ್ತೆ. ಯಾಕಂದ್ರೆ ಇಷ್ಟು ದಿನ ನನ್ನನ್ನು ಹೆದರಿಸಿದ್ದು, ಬೆದರಿಸಿದ್ದು, ಜೊತೆಗೆ ನಿಮ್ಮ ವಿರುದ್ಧವಾಗಿ ತಂತ್ರ ಕುತಂತ್ರ ಮಾಡ್ತಿರೋದು, ಆ ಮನೆ ನೆಮ್ಮದಿ ಹಾಳಾಗ್ತಿರೋದು, ಎಲ್ಲದಕ್ಕೂ ಕೂಡ ಕಾರಣ ಒಬ್ರೇನೆ, ಆ ಮನೇಲಿರ್ತಕ್ಕಂಥ ವ್ಯಕ್ತಿ ಅನ್ನೋ ವಿಷಯವನ್ನ ವಜ್ರೇಶ್ವರಿ ಹೇಳ್ತಾರೆ. ಅದೇ ಮನೆಯವ್ರಿಗೆ ಸಂಬಂಧಪಟ್ಟವರೇ ಇದನ್ನೆಲ್ಲ ಮಾಡ್ತಿರೋದು ಅನ್ನೋ ಒಂದು ವಿಷಯ ಗೊತ್ತಾಗಿದೆ ತಡ ನಿಜವಾಗ್ಲೂ ರಚನಾ ಬೆಚ್ಚಿ ಬೀಳ್ತಾಳ. ಯಾರು ಅನ್ನೋ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಾಳ. ಇದರ ನಡುವೆ ಅತ್ತೆ ರೂಮಲ್ಲಿ ಸಿಕ್ಕಂತ ಆ ಒಂದು ಮೆಡಿಸಿನ್ ಒಂದು ಸ್ಮಾಲ್ ಬಾಟಲನ್ನು ತನ್ನ ತಂಗಿಗೆ ಕಳಿಸ್ಬೇಕು, ಅದರಲ್ಲಿ ಏನಿತ್ತು, ಏನು ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ ಅತ್ತೆಗೆ ಅನ್ನೋದನ್ನು ತಿಳ್ಕೋಬೇಕು ಅಂತ ಹೇಳಿ ರಚನಾ ತೀರ್ಮಾನವನ್ನು ಮಾಡ್ಕೋತಾಳೆ. ಅದೇ ಕಾರಣಕ್ಕೋಸ್ಕರನೇ ರಚ್ಚು ತನ್ನ ತಂಗಿಗೆ ಕಾಲ್ ಮಾಡಿ ಈ ರೀತಿ ಅತ್ತೆಗೆ ಮೆಡಿಸಿನ್ ಕೊಡ್ತಿದ್ದಾರೆ, ಮೆಡಿಸಿನ್ ಬಾಟಲ್ನ ನಿನಗೆ ಕಳಿಸ್ಕೊಡ್ತೀನಿ, ಖಂಡಿತ ಅದನ್ನು ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅನ್ನೋದನ್ನು ತಿಳಿಸ್ತೀಯಾ ಅಂತ ಕೇಳಿದಾಗ ಖಂಡಿತ ಅಕ್ಕ ಕಳಿಸ್ಕೊಡು ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಕಪಿಲ್ ರಾಣಾ ಇಂದ ದೂರ ಆಗಿದ್ದಾರೆ. ಯಾವತ್ತು ದೇವಿ ಜೊತೆ ರಾಣಾ ಮಾತಾಡ್ತಾ ಇದ್ರು ಆ ಕ್ಷಣ ಕಪಿಲ್ ಎಲ್ವನ್ನ ಕೂಡ ಕೇಳಿಸ್ಕೊಂಡ್ರು. ನಿಜವಾಗ್ಲೂ ಅವ್ರಿಗೆ ಆಘಾತ ಆಯ್ತು. ಯಾಕಂದ್ರೆ ಅಲ್ಲಿ ರಾಣಾ ತಾನ್ ಜೈಲ್ಗೆ ಹೋಗೋ ಬದಲು ಕಪಿಲ್ ಜೈಲ್ಗೆ ಹೋಗ್ತಾನೆ, ಕಪಿಲ್ ಜೈಲ್ಗೆ ಹೋಗುವ ಹಾಗೆ ಮಾಡ್ತೀನಿ, ಅವ್ನು ಕಟ್ಕೊಂಡು ನನಗೇನಾಗಬೇಕು, ದುಡ್ಬೇಕು ಅಂತ ನಾನು ಹಿಂದೆ ಬಿದ್ದಿದ್ದಾನೆ, ನನಗೆ ನಿಜವಾಗ್ಲೂ ನಿಯತ್ತಾಗಿದ್ದಾನೆ, ಅವನನ್ನೇ ಜೈಲಿಗೆ ದಪ್ಪಿ ನಾನು ಆರಾಮಾಗಿರ್ತೀನಿ ಅಂತ ಹೇಳಿ ಹೇಳ್ತಾರೆ. ಅಣ್ಣ ಅಣ್ಣ ಅಂತ ಹೇಳಿ ರಾಣಾನ ದೇವ್ರ ಥರ ನೋಡ್ತಿದ್ದ ಕಪಿಲ್ಗೆ ನಿಜವಾಗ್ಲೂ ಆ ಒಂದು ಅರಗಿಸಿಕೊಳ್ಳಲಾಗದ ಸತ್ಯನ ನಿಜವಾಗ್ಲೂ ಕೂಡ ಅವರನ್ನ ದಂಗ್ ಹಿಡಿಸ್ಬಿಡುತ್ತೆ. ಜೊತೆಗೆ ಅವರ ವರ್ತನೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನ ಕೂಡ ಮಾಡುತ್ತೆ. ಇಲ್ಲಿ ದೇವಿ ಕಪಿಲ್ ಮತ್ತೆ ರಾಣಾ ಇಬ್ರು ಕೂಡ ದೂರ ಮಾಡಬೇಕು ಅಂತ ಈ ರೀತಿ ಕುತಂತ್ರವನ್ನ ಮಾಡಿ ರಾಣಾ ಬಾಯಿಂದನೇ ಕಪಿಲ್ ಬಗ್ಗೆ ಇರ್ತಕ್ಕಂಥ ಒಂದು ಒಪಿನಿಯನ್ ಏನು ಅನ್ನೋದನ್ನ ಹೊರಗಡೆ ತೆಗೆಸಿದ್ಲು. ಅದನ್ನ ಕಪಿಲ್ ಕೇಳು ಹಾಗೆ ಕೂಡ ಮಾಡಿದ್ದು ದೇವಿನ. ಕೊನೆಗೂ ಅವಳು ಅನ್ಕೊಂಡಾಗೇನೋ ಆಯ್ತು, ರಾಣಾ ಇಂದ ಕಪಿಲ್ ದೂರ ಆದ. ಆದ್ರೆ ಎಂದೂ ಕೂಡ ದೇವಿ ಕಪಿಲ್ ಒಳ್ಳೆಯವನಾಗಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ಆದ್ರೆ ಅವನ ಬಿಹೇವಿಯರ್ ಅಲ್ಲಿ ಕೂಡ ಚೇಂಜ್ ಆಗತ್ತ. ಇಲ್ಲಿ ರಚನಾ ಪರವಾಗಿ ನಿಂತ್ಕೋತಾರೆ. ಜೊತೆಗೆ ರಚನಾ ತಂಗಿಯನ್ನ ಕೂಡ ಪ್ರೀತಿಸೋಕೆ ಶುರು ಮಾಡ್ತಿದಾರ. ಇತ್ತ ಕಡೆ ತನ್ನ ಪ್ರೀತಿಯ ಭಾವವನ್ನ ಹೇಳ್ಕೋಬೇಕು, ಬಟ್ ಹೇಳ್ಕೊಳ್ಳೋಕೆ ಧೈರ್ಯ ಸಾಕಾಗ್ತಿಲ್ಲ. Because ಆ ರಚನಾ ತಂಗಿಗೆ ಕಪಿಲ್ ಕಂಡ್ರೇನೆ ಆಗೋದಿಲ್ಲ. ಯಾಕಂದ್ರೆ ಕಪಿಲ್ ಮೇಲೆ ಮೊದಲು ಕೂಡ ಉರಿದು ಬೀಳ್ತಿದ್ಲು, ಈಗಲೂ ಕೂಡ ಉರಿದು ಬೀಳ್ತಿದ್ದಾಳೆ. ಆದರೆ ಇಲ್ಲಿ ರಚನಾ ಮಾತ್ರ ಕಪಿಲನ್ನ ನಂಬಿದಾಳೆ. ಅದೇ ಕಾರಣಕ್ಕೆ ಕಪಿಲ್ ಬಂದು ಅದು ಯಾವ ಮೆಡಿಸಿನ್ ಕೊಡಿ, ನಾನು ಹೋಗಿ ಅದನ್ನು ತಗೊಂಡು ಹೋಗಿ ನಿಮ್ಮ ಮನೆಯವ್ರಿಗೆ ಕೊಟ್ಟು ಬರ್ತೀನಿ ಅಂದಾಗ ನಂಬಿಕೆ ಇಟ್ಟು ರಚನಾ ಒಂದು ಬ್ಯಾಗಲ್ಲಿ ಆ ಮೆಡಿಸಿನ್ನ ಹಾಕಿ ಕಪಿಲ್ ಕೈಗೆ ಕೊಟ್ಟು ಕಳಿಸ್ತಾಳೆ. ಕಪಿಲ್ ಕೂಡ ರಚನಾ ಮನೆಗೆ ಹೋಗಿದ್ದ ಅವಳ ತಂಗಿ ಕೈಗೆ ಕೊಡ್ತಾರೆ. ಬಟ್ ಇಲ್ಲಿ ತಂಗಿ ತಗೊಂಡಿದ್ದ ರಪ್ಪ ಅಂತ ಹೇಳಿ ಹೋಗ್ತಾ ಇರುವಂತ ಹೇಳಿ ಕಪಿಲ್ನ ಕಳಿಸ್ಬಿಡ್ತಾಳೆ. ನಂತರ ಆಕೆ ಡಾಕ್ಟರ್ ಆಗಿರೋದ್ರಿಂದ ಒಂದಷ್ಟು ಸ್ಟಡೀಸನ್ನು ಮಾಡ್ತಾಳೆ. ಒಂದಷ್ಟು ಸ್ಟಡಿ ಮಾಡಿದ ನಂತರ ಅವಳಿಗೆ ಗೊತ್ತಾಗತ್ತೆ, ಸ್ಮೆಲ್ ನೋಡಿದ್ದೇ ಗೊತ್ತಾಗ್ಬಿಡತ್ತೆ ಏನಪ್ಪಾ ಇದು ಅಂತ ಹೇಳಿ. ಏನಿದು ಅಂತ ಹೇಳಿ ತೇಜ ಮತ್ತು ವಜ್ರೇಶ್ವರಿ ಕೇಳಿದಾಗ ಇದು ಒಂದು ಸ್ಲೋ ಪಾಯ್ಸನ್, ನಿಜವಾಗ್ಲೂ ಇದನ್ನು ಕೊಡ್ಕೊಂಡು ಹೋದರೆ ಡೈಲಿ ಖಂಡಿತವಾಗ್ಲೂ ಅವರು ಆದಷ್ಟು ಬೇಗ ಸತ್ತು ಹೋಗ್ಬಿಡ್ತಾರೆ, ನಿಜವಾಗ್ಲೂ ಸಂಕಟಪಟ್ಟು ಸಾಯ್ತಾರೆ ಅಂತ ಹೇಳ್ತಾಳೆ. ಈ ಒಂದು ವಿಷಯವನ್ನು ಮೊದಲು ಅಕ್ಕಂಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ರಚನಾಗೆ ಕಾಲ್ ಮಾಡಿದ್ದೆ. ಅಕ್ಕ, ಖಂಡಿತವಾಗ್ಲೂ ಇದು ನೀನು ಹೇಳ್ದಾಗೆ ಖಂಡಿತ ಅವ್ರನ್ನ ಹುಷಾರು ಮಾಡೋದಕ್ಕೆ ಕೊಡ್ತಿರೋ ಟ್ರೀಟ್ಮೆಂಟ್ ಅಲ್ಲ ಇದು, ಮೆಡಿಸಿನ್ ಅಲ್ಲ. ನಿಜವಾಗ್ಲೂ ಅವ್ರಿಗಿನ್ನ ಸ್ಲೋ ಪಾಯ್ಸನ್ ಕೊಟ್ಟು ದಿನೇ ದಿನೇ ಸಾಯಿಸ್ತಿದ್ದಾರೆ. ಖಂಡಿತ ಒಂದಿನ ತುಂಬಾನೇ ಅನುಭವಿಸಿ, ನೋವನ್ನು ಅನುಭವಿಸಿ ಅವರು ಸತ್ತು ಹೋಗ್ಬಿಡ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಈ ಒಂದು ಮೆಡಿಸಿನ್ ಅನ್ನು ಅವರು ಕೊಡ್ತಿದ್ದಾರೆ ಅಂದಾಗ ನಿಜವಾಗ್ಲೂ ರಚನಾಗೆ ಶಾಕ್ ಆಗತ್ತೆ. ಶಾಕ್ ಆದಂಥ ರಚನಾ ಹಾಗೆ ಕೂರೋದಿಲ್ಲ. ಖಂಡಿತವಾಗ್ಲೂ ಇದನ್ನ ಬಯಲಿಗೆ ಎಳಿಲೇಬೇಕು, ಯಾರು ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೇಬೇಕು ಅಂತ ಶತಸಿದ್ಧವಾಗಿದ್ದಾಳೆ. ಅದೇ ಕಾರಣಕ್ಕೋಸ್ಕರನೇ ಮನೆ ಕೆಲಸದ ಆಕೆ ಗೊಂಬೆನ ಬಿಸಾಡಿದ್ರೆ ಗೊಂಬೆನ ತಗೊಂಡು ಬಂದು ತಮ್ಗೆ ಹೇಗೆ ಬೇಕೋ ಆ ರೀತಿ ಅದನ್ನ ಮಾಡಿಫೈ ಮಾಡಿ ಮತ್ತೆ ಬೊಂಬೆನ ಬಿಟ್ಟು ಹೇಗೆ ಎಲ್ಲರನ್ನ ಕೂಡ ದೇವಿ ಎದುರಿಸ್ತಾ ಇದ್ಲು, ಅದೇ ರೀತಿ ದೇವಿಯನ್ನ ಹೆದರ್ಸೋಕೆ ಶುರುವಾಗಿದ್ದಾಳೆ ಇಲ್ಲಿ ರಚನಾ. ಆ ಒಂದು ಬೊಂಬೆ ನೋಡಿದೆ ದೇವಿ ತತ್ತರಿಸಿ ಹೋಗ್ತದಾಳೆ. ನಿಜವಾಗ್ಲೂ ಇದು ಹೇಗೆ ಬಂತು ಏನು ಒಂದು ಕೂಡ ಗೊತ್ತಾಗ್ತಿಲ್ಲ. ನಾವು ಮಾಡಿರ್ತಕ್ಕಂಥ ಗೊಂಬೆ ನಮಗೆ ತಿರುಗಿ ಬೀಳೋಕೆ ಹೇಗೆ ಸಾಧ್ಯ ಅನ್ನೋ ಒಂದು ಕ್ವೆಶನ್ ಮಾರ್ಕ್ ಕೂಡ ದೇವಿ ಕಾಡ್ತದೆ. ಜೊತೆಗೆ ಒಂದು ಪುಟ್ಟ ಮಗು ಧ್ವನಿ ಇತ್ತು ಅದರಲ್ಲಿ, ಆದರೆ ಈಗ ಹೆಂಗಸನ್ ಧ್ವನಿ ಹೆಂಗ್ ಬಂತು ಅಂತ ಹೇಳಿ ಕೂಡ ಇಲ್ಲಿ ದೇವಿಗೆ ಅನ್ನಿಸ್ತಾ ಇದೆ. ಆದರೆ ಕೆಲಸದಾಕೆ ಬಂದಿದೆ, ನಾನು ಅವತ್ತೇ ಎಸ್ತಿದ್ದೀನಿ, ಇದು ನಿಮ್ಮ ಭ್ರಮೆ ಇರಬೇಕು ಅಂತ ಹೇಳಿದಾಗ ಇರಬಹುದೇನೋ ಅಂತ ದೇವಿ ಕೂಡ ಸುಮ್ಮನೆ ಆಗ್ತಾಳೆ. ಜೊತೆಗೆ ಇಲ್ಲಿ ರಾಣ ಒಂದು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಅವರು ಇಲ್ಲಿಗಲ್ ಗೋಲ್ಡ್ ಬಿಸ್ನೆಸ್ ಮಾಡ್ತಿರೋದ್ರಿಂದ ದುಡ್ಡನ್ನು ತಗೊಂಡು ಗೋಲ್ಡನ್ನು ಕೊಡೋದಕ್ಕೆ ಮಾತುಕತೆ ಆಗಿತ್ತು. ಬಟ್ ಇವತ್ತು ಅದು ಯಾವುದು ಕೂಡ ಸಾಧ್ಯ ಆಗ್ತಾ ಇಲ್ಲ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ರಾಣ ದೇವಿಗೆ ದುಂಬಾಲ್ ಬಿದ್ದಿದ್ದಾರೆ. ಏನು ಮಾಡೋದು ಇಲ್ಲ ಅಂದರೆ ಖಂಡಿತ ನನ್ನ ಜೀವ ಹೋಗ್ಬಿಡತ್ತೆ, ಅವ್ನು ನನ್ನ ಪ್ರಾಣನೇ ತೆಗೆದು ಬಿಡ್ತಾನೆ, ಅವನೇನು ಸಾಮಾನ್ಯದವನಲ್ಲ ಅಂತ ಹೇಳ್ತಿದ್ದಾರೆ. ಆಗ ದೇವಿ ಕೊಡ್ತಕ್ಕಂಥ ಐಡಿಯಾ ಶ್ರೀವಾರಿ ಜ್ಯುವೆಲರ್ಸ್ಗೆ ಕನ್ನ ಹಾಕೋದು. ಕನ್ನ ಹಾಕಿ ಚಿನ್ನನ ತೊಗೊಂಡು ಬಂದು ನೀನು ಆ ವ್ಯಕ್ತಿಗೆ ಕೊಟ್ಟರೆ ಖಂಡಿತ ಎಲ್ಲ ಸಮಸ್ಯೆ ಕೂಡ ಬಗೆಹರಿಯುತ್ತೆ ಅಂತ. ಹಾಗಾಗಿ ರಾಣ ಕೂಡ ಅದಕ್ಕೆ ಒಪ್ಕೋತಾರೆ. ಅದೇ ದಿನ ರಾತ್ರಿ ದೇವಿ ಮತ್ತು ರಾಣ ಇಬ್ಬರು ಕೂಡ ಶ್ರೀವಾರಿ ಜ್ಯುವೆಲರ್ಸ್ಗೆ ಹೋಗಿದ್ದ ಆ ಒಂದು ಕಬೋರ್ಡಲ್ಲಿ ಇರ್ತಕ್ಕಂಥ ಗೋಲ್ಡನ್ನು ಕದಿಯೋದಕ್ಕೆ ಎಲ್ಲ ರೀತಿ ವ್ಯವಸ್ಥೆ ಮಾಡಿಕೊಂಡು ಇನ್ನೇನು ಕದಿಬೇಕು ಅಷ್ಟರಲ್ಲಿ ಅಲ್ಲಿಗೆ ಜೀವ ಎಂಟ್ರಿ ಕೊಡ್ತಾರೆ. ಜೀವ ಬರ್ತಿದ್ದಾಗೆ ಅಲ್ಲೇ ಒಂದ್ ಕಡೆ ಹೋಗಿ ಅವಸ್ಕೋತಾರೆ. ಏನಪ್ಪಾ ಇದು, ಯಾರಾದ್ರೂ ನನ್ಗಿಂತ ಮೊದಲು ಬಂದಿದ್ರ, ಯಾಕೆ ಈ ಗೋಲ್ಡ್ ಓಪನ್ ಆಗದ ಅಂತ ಅನ್ಕೊಂಡಿದ್ದೆ. ಕ್ಲೋಸ್ ಮಾಡ್ತಾರೆ. ನಂತರ ಜೀವ ಹೋಗ್ತಾರೆ, ಗೋಲ್ಡು ಸಿಗೋದಿಲ್ಲ. ಈ ಕಡೆ ಜೀವ ಕೈಗೆ ರೆಡ್ ಹ್ಯಾಂಡ್ ಆಗಿ ಲಾಕ್ ಕೂಡ ಆಗಲ್ಲ. ರಾಣ ಮತ್ತೆ ದೇವಿ ಹೇಗೋ ಬಚಾವಾಗ್ಬಿಡ್ತಾರೆ. ಜೀವ ಇಂದ ಏನೋ ದೇವಿ ಬಚಾವಾಗಿದ್ದಾಯ್ತು, ಆದ್ರೆ ರಚನಾ ಇಂದ ಬಚಾವಾಗೋದಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ದೇವಿನೇ ಅನ್ನೋ ಸತ್ಯದ ಸುಳಿವು ಹಿಡ್ದಿರ್ತಕ್ಕಂಥ ರಚನಾ ದೇವಿಯ ನಿಜಮುಖ ಏನು ಅನ್ನೋದನ್ನ ಎಲ್ಲರ ಮುಂದೆ ಬಯಲಿಗೆಳಿಬೇಕು ಅಂತ ಹೇಳಿ ಇಲ್ಲಿ ಭರತನಾಟ್ಯಂ ಡ್ಯಾನ್ಸ್ ಮಾಡಿಸೋ ರೀತಿಯಲ್ಲಿ ಇಲ್ಲಿ ಕಪಿಲ್ ಅಮ್ಮನನ್ನ ಡ್ಯಾನ್ಸ್ ಮಾಡಿಸ್ತಿದ್ದಾಳೆ. ಕಪಿಲ್ ಅಮ್ಮನಿಗೆ ಭರತನಾಟ್ಯಮೇ ಗೊತ್ತಿಲ್ಲ, ಗಂಧ ಗಾಳಿನೂ ಕೂಡ. ಅವ್ರು ಮಾಡ್ತಿರೋ ಭರತನಾಟ್ಯಂನ ನೋಡಿದೆ ನಿಜವಾಗ್ಲೂ ನಾಗವಲ್ಲಿ ಅವತಾರಕ್ಕೆ ತಿರುಗ್ಬಿಡ್ತಿದ್ದಾಳೆ ದೇವಿ. ಇದು ಹೀಗಲ್ಲ ಹಾಗಲ್ಲ, ಯಾರಾದರೂ ಹೀಗೆ ಮಾಡ್ತಾರ ಅಂತ ಹೇಳಿ ಹುಚ್ಚಿ ಥರ ಆಡ್ತಿದ್ದಾಳೆ. ಆಗ ಹೌದಾ, ನಿನಗೆ ಗೊತ್ತು ಅದು ಅಂತ ದೇವಿ ಕೇಳಿದಕ್ಕೆ, ಯಾಕಂದ್ರೆ ನನಗೆ ಭರತನಾಟ್ಯಂ ಬರುತ್ತೆ ಅಂತ ಹೇಳಿ ದೇವಿ ಹೇಳೇ ಬಿಡ್ತಾಳೆ. ಕೊನೆಗೆ ನಾನು ತೋರಿಸ್ತೀನಿ ಹೇಗೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಹೋಗಿದ್ದೆ. ತನ್ನ ಭರತನಾಟ್ಯಂ ಡ್ರೆಸ್ನಲ್ಲಿ ಹೇಗೆ ದೇವಸ್ಥಾನದಲ್ಲಿ ಡ್ಯಾನ್ಸ್ ಮಾಡ್ತಾಳೋ ಅದೇ ಅವತಾರದಲ್ಲಿ ಗೆಜ್ಜೆಗಳನ್ನ ತಗೊಂಡು ಬಂದಿದ್ದಾಳೆ ಇಲ್ಲಿ ದೇವಿ. ಆ ಒಂದು ಗೆಜ್ಜೆಗಳನ್ನ ನೋಡ್ತಿದ್ದಾಗೆ ರಚನಾಗೆ ಗೊತ್ತಾಗ್ಬಿಡತ್ತೆ, ದೇವಿನೇ ಆ ನನ್ನಮ್ಮನ ಹೆದರಿಸ್ತಿರುವುದು, ಈ ಮನೆ ವಿರುದ್ಧ ಷಡ್ಯಂತ್ರವನ್ನ ಮಾಡ್ತಿರುವುದು ಅಂತ. ಯಾಕಂದ್ರೆ ಅದರಲ್ಲಿ 3 ಗೆಜ್ಜೆಗಳು ಮಿಸ್ ಆಗಿದೆ. ಒಂದು ವಜ್ರೇಶ್ವರಿ, 2 ಗೆಜ್ಜೆ ಮಿಸ್ ಆಗಿದೆ, ಒಂದು ವಜ್ರೇಶ್ವರಿ ಹತ್ರ, ಇನ್ನೊಂದು ರಚನಾ ಹತ್ರ ಉಳಿದಿದೆ. ಯಾಕಂದ್ರೆ ಅವತ್ತು ದೇವಸ್ಥಾನದಲ್ಲಿ ಗೆಜ್ಜೆ ಮಿಸ್ ಆಗಿತ್ತು. ಕೊನೆಗೂ ಇಲ್ಲಿ ಡ್ಯಾನ್ಸ್ ಮಾಡಿದ ಮೇಲೆ ದೇವಿ, ನೀನೇ ಅಲ್ವಾ ಪ್ರತಿ ತಿಂಗಳು ಹೋಗಿದ್ದೆ ದೇವಸ್ಥಾನದಲ್ಲಿ ಡ್ಯಾನ್ಸ್ ಮಾಡೋದು ಅನ್ನೋ ಒಂದು ವಿಷಯವನ್ನ ಹೇಳ್ತಿದ್ದಾಗ ಇಡೀ ಮನೆ ಶಾಕ್ ಆಗುತ್ತೆ, ದೇವಿ ಕೂಡ ಶಾಕ್ ಆಗ್ತದಾಳೆ. ಕೊನೆಗೂ ದೇವಿಯ ನಿಜ ಬಣ್ಣ ಏನು ಅನ್ನೋದು ಮನೆಯವ್ರ ಮುಂದೆ ಬಿಟ್ಟ ಬಯಲಾಗ್ತದೆ. ಜೀವ ಕೂಡ ಬೆಚ್ಚಿ ಬೀಳ್ತಿದ್ದಾರೆ ತಂಗಿ ದೇವಿಯ ನಿಜ ರೂಪಕ್ಕೆ. ಹಾಗಿದ್ರೆ ದೇವಿ ಷಡ್ಯಂತ್ರ ಏನೋ ಹೊರಗಡೆ ಬಿತ್ತು, ಹೊರಗಡೆ ಬಿದ್ದಿದೆ. ಇಲ್ಲಿ ದೇವಿ ಕೈಗೆ ಕೊಳ ಕೂಡ ಬೀಳುತ್ತ, ಜೈಲಿಗೆ ಹೋಗ್ಬೇಕಾಗತ್ತ ದೇವಿ? ಖಂಡಿತವಾಗ್ಲೂ ರಚನಾ ದೇವಿಯನ್ನ ಜೈಲಿಗೆ ಕಳಿಸ್ತಾಳ. ಏನಾಗತ್ತೆ ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.